ಅಧಿಕಾರಕ್ಕಾಗಿ ಶಕ್ತಿ ದೇವತೆ ಮೊರೆ ಹೋದ ಡಿಕೆಶಿ ತಾಯಿ ಸನ್ನಿಧಿಯಲ್ಲಿ ಖಡ್ಗಮಾಲಾ ಸ್ತೋತ್ರ ಪಠಣೆಯನ್ನ ಮಾಡಿದ್ದಾರೆ. ಹಾಸನಾಂಬೆ ದರ್ಶನ ಬಳಿಕ ಡಿಕೆಶಿ ಅಚ್ಚರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಧಿಕಾರಕ್ಕಾಗಿ ಶಕ್ತಿ ದೇವತೆ ಮೊರೆ ಹೋದ ಡಿಕೆಶಿ ತಾಯಿ ಸನ್ನಿಧಿಯಲ್ಲಿ ಖಡ್ಗಮಾಲಾ ಸ್ತೋತ್ರ ಪಠಣೆಯನ್ನ ಮಾಡಿದ್ದಾರೆ. ಹಾಸನಾಂಬೆ ದರ್ಶನ ಬಳಿಕ ಡಿಕೆಶಿ ಅಚ್ಚರಿಯ ಹೇಳಿಕೆಯೊಂದನ್ನ ನೀಡಿದ್ದಾರೆ. ದೇವರಿಗೂ ಭಕ್ತನಿಗೂ ವ್ಯವಹಾರ ಸ್ಥಳ ಅದೇ ದೇಗುಲ, ನಾನುಂಟು ಆ ತಾಯಿಯುಂಟು ಭಕ್ತಿಯುಂಟು. ನವೆಂಬರ್ ಕ್ರಾಂತಿ ಚರ್ಚೆ ವೇಳೆ ಮಾರ್ಮಿಕ ನುಡಿಯನ್ನಾಡಿದ್ದಾರೆ. ಅಧಿಕಾರಕ್ಕಾಗಿ ಶಕ್ತಿ ದೇವತೆ ಮೊರೆ ಹೋಗಿದ್ದಾರೆ ಡಿಕೆ ಶಿವಕುಮಾರ್ ಅವರು. ತಾಯಿ ಸನ್ನಿಧಿಯಲ್ಲಿ ಖಡ್ಗಮಾಲಾ ಸ್ತೋತ್ರ ಪಠಣೆಯನ್ನ ಮಾಡಿದ್ದಾರೆ. ದೇವರಿಗೂ ಭಕ್ತನಿಗೂ ವ್ಯವಹಾರ ಸ್ಥಳ ಅಂತ ಹೇಳಿದ್ರೆ ಅದು ದೇಗುಲ, ನಾನುಂಟು ತಾಯಿಯುಂಟು ಆ ಭಕ್ತಿಯುಂಟು. ಹಾಸನಾಂಬೆ ದರ್ಶನದ ಬಳಿಕ ಡಿಕೆಶಿ ಅಚ್ಚರಿಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯಾದ್ಯಂತ ಹಾಸನಾಂಬೆಯನ್ನ ನೋಡೋದಿಕ್ಕೆ ನಾನಾ ಭಾಗಗಳಿಂದ ಜನ ಆಗಮಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಡಿಕೆ ಶಿವಕುಮಾರ್ ಕೂಡ ಹಾಸನಾಂಬೆಯ ದರ್ಶನವನ್ನ ಮಾಡಿದ್ದಾರೆ. ದರ್ಶನವನ್ನ ಮಾಡಿ ನಾನುಂಟು ತಾಯಿಯುಂಟು ಭಕ್ತಿಯುಂಟು, ದೇವರಿಗೂ ಭಕ್ತನಿಗೂ ವ್ಯವಹಾರ ಸ್ಥಳ ಅಂತ ಹೇಳಿದ್ರೆ ಅದು ದೇಗುಲ ಅಂತ ಹೇಳಿ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನವೆಂಬರ್ ಕ್ರಾಂತಿ ಚರ್ಚೆ ವೇಳೆ ಮಾರ್ಮಿಕ ನುಡಿಯನ್ನ ಆಡಿದ್ದಾರೆ. ಅಧಿಕಾರಕ್ಕಾಗಿ ಶಕ್ತಿ ದೇವತೆ ಮೊರೆ ಹೋದ್ರ ಡಿಕೆಶಿ.
ಒಳ್ಳೇದಾಗ್ಲಿ, ಆ ತಾಯಿ ನೆಮ್ಮದಿಯನ್ನು ಕೊಡ್ಲಿ, ಶಾಂತಿಯನ್ನು ಕೊಡ್ಲಿ, ರಾಜ್ಯಕ್ಕೆ ಶಾಂತಿ ಕೊಡ್ಲಿ ಅಂತ ಹೇಳಿ ಪ್ರಾರ್ಥನೆ.
ಹೆಚ್ಚಿನ ಅಧಿಕಾರ ಕೇಳಿದ್ರೆ ಸರ್, ಈಗಿರೋ ಇದಕ್ಕೆ ಅಧಿಕಾರಕ್ಕೆ ಹೆಚ್ಚಿನ ಅಧಿಕಾರದ ಏನಾದ್ರು ಬೇಡಿಕೆ ಇಟ್ಟಿದ್ದಾರೆ ದೇವರಿಗೆ?
ಭಕ್ತರಿಗೂ ಭಗವಂತನಿಗೂ ವ್ಯವಹಾರ ನಡೆಯುವಂತ ಸ್ಥಳ ದೇವಾಲಯ. ಸೊ ನಾನುಂಟು, ಆ ತಾಯಿ ಉಂಟು, ನಾನುಂಟು, ಭಕ್ತಿ ಉಂಟು. ಅದು ಕೂಡ ಒಳ್ಳೇದಾಗ್ಲಿ, ಆ ತಾಯಿ ನೆಮ್ಮದಿಯನ್ನು ಕೊಡ್ಲಿ, ಶಾಂತಿಯನ್ನು ಕೊಡ್ಲಿ, ರಾಜ್ಯಕ್ಕೆ ಶಾಂತಿ ಕೊಡ್ಲಿ ಅಂತ ಹೇಳಿ ಪ್ರಾರ್ಥನೆ.
ಹೆಚ್ಚಿನ ಅಧಿಕಾರ ಕೇಳಿದ್ರೆ ಸರ್, ಈಗಿರೋ ಇದಕ್ಕೆ ಅಧಿಕಾರಕ್ಕೆ ಹೆಚ್ಚಿನ ಅಧಿಕಾರದ ಏನಾದ್ರು ಬೇಡಿಕೆ ಇಟ್ಟಿದ್ದಾರೆ ದೇವರಿಗೆ?
ಭಕ್ತರಿಗೂ ಭಗವಂತನಿಗೂ ವ್ಯವಹಾರ ನಡೆಯುವಂತ ಸ್ಥಳ ದೇವಾಲಯ. ಸೊ ನಾನುಂಟು, ಆ ತಾಯಿ ಉಂಟು.
ಹಾಸನಾಂಬೆ ದರ್ಶನಕ್ಕೆ ಮುಂದಾದ ಸಿದ್ದರಾಮಯ್ಯ. ಇಂದು ಮಧ್ಯಾಹ್ನ ಒಂದು ಗಂಟೆಗೆ ಹಾಸನಕ್ಕೆ ಸಿಎಂ ಸಿದ್ದರಾಮಯ್ಯ ಭೇಟಿಯನ್ನ ನೀಡಲಿದ್ದಾರೆ. ದೇವಿ ದರ್ಶನವನ್ನ ಪಡೆಯಲಿರುವ ಸಿಎಂ ಸಿದ್ದರಾಮಯ್ಯ. ನಿನ್ನೆ ಡಿಕೆಶಿ ಭೇಟಿ, ಇವತ್ತು ಸಿದ್ದರಾಮಯ್ಯ ವಿಸಿಟ್ ಕೊಡಲಿದ್ದಾರೆ. ಅಧಿಕಾರಕ್ಕಾಗಿ ದೇವಿ ಮೊರೆ ಹೋದ್ರ ನಾಯಕರು. ಹಾಸನಾಂಬೆ ದರ್ಶನಕ್ಕೆ ಮುಂದಾಗಿದ್ದಾರೆ ಸಿದ್ದರಾಮಯ್ಯ. ನಿನ್ನೆ ಡಿಕೆ ಶಿವಕುಮಾರ್ ಅವರು ಹೋಗಿದ್ರು. ಇವತ್ತು ಸಿಎಂ ಸಿದ್ದರಾಮಯ್ಯನವರು ಇವತ್ತು ಮಧ್ಯಾಹ್ನ ಒಂದು ಗಂಟೆಗೆ ಹಾಸನಕ್ಕೆ ತೆರಳಲಿದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಬರ್ತಾ ಇದೆ. ಹಾಗಾದ್ರೆ ಅಧಿಕಾರಕ್ಕಾಗಿ ದೇವಿ ಮೊರೆ ಹೋದ್ರ ನಾಯಕರು ಎನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಈ ಹಾಸನಾಂಬೆ ತಾಯಿಯ ದೇವಿಯ ದರ್ಶನವನ್ನ ಮಾಡೋದಕ್ಕೋಸ್ಕರ ರಾಜ್ಯದ ನಾನಾ ಭಾಗಗಳಿಂದ, ದೇಶದ ನಾನಾ ಭಾಗಗಳಿಂದ ಜನ ಬರ್ತಾರೆ. ನಿನ್ನೆ ಡಿ ಕೆ ಶಿವಕುಮಾರ್ ಅವರು ಹಾಸನ ಅಂಬ ತಾಯಿಯ ದರ್ಶನವನ್ನ ಮಾಡಿದ್ರು. ಇವತ್ತು ಸಿದ್ದರಾಮಯ್ಯ ಅವರು ಮಧ್ಯಾಹ್ನ ಒಂದು ಗಂಟೆಗೆ ತಾಯಿಯ ದರ್ಶನವನ್ನ ಮಾಡಲಿದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಬರ್ತಾ ಇದೆ.
ದೇವಿ ದರ್ಶನವನ್ನ ಪಡಿತಾರೆ ಸಿಎಂ ಸಿದ್ದರಾಮಯ್ಯ. ನಿನ್ನೆ ಡಿಕೆಶಿ ಭೇಟಿ ನೀಡಿದ್ರು, ಇವತ್ತು ಸಿಎಂ ಸಿದ್ದರಾಮಯ್ಯ ಭೇಟಿ ನೀಡ್ತಾರೆ. ಮಧ್ಯಾಹ್ನ ಒಂದು ಗಂಟೆಗೆ ಹಾಸನಕ್ಕೆ ಭೇಟಿ ನೀಡಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಹಾಗಾದ್ರೆ ಡಿಕೆ ಶಿವಕುಮಾರ್ ಮತ್ತು ಸಿಎಂ ಸಿದ್ದರಾಮಯ್ಯ ಅಧಿಕಾರಕ್ಕಾಗಿ ದೇವಿ ಮೊರೆ ಹೋದ್ರ ಎನ್ನುವಂತಹ ಪ್ರಶ್ನೆ ಕೂಡ ಮೂಡಿ ಬರ್ತಾ ಇದೆ. ಸ್ಪೀಕರ್ ಯುಟಿ ಖಾದರ್ ಕಚೇರಿಯಲ್ಲಿ ಸಿಬ್ಬಂದಿ ದರ್ಬಾರನ್ನ ನಡೆಸ್ತಾ ಇದ್ದಾರೆ. ಸಿಬ್ಬಂದಿಯಿಂದ ಯುಟಿ ಖಾದರ್ ಹೆಸರು ದುರ್ಬಳಕೆ ಆಗ್ತಾ ಇದೆಯಾ? ಹಾಗಾದ್ರೆ ವಿಧಾನಸಭೆ ಸಚಿವಾಲಯ ನಿಯಮ ಉಲ್ಲಂಘನೆ ಮಾಡ್ತಾ ಇದ್ಯಾ? ಸ್ಪೀಕರ್ ಯುಟಿ ಖಾದರ್ ಕಚೇರಿ ಸಿಬ್ಬಂದಿ ಅವರದ್ದೇ ದರ್ಬಾರನ್ನ ನಡೆಸ್ತಾ ಇದ್ದಾರೆ. ಸಿಬ್ಬಂದಿಯಿಂದ ಯುಟಿ ಖಾದರ್ ಹೆಸರು ದುರ್ಬಳಕೆ ಆಗ್ತಾ ಇದೆ. ವಿಧಾನಸಭೆ ಸಚಿವಾಲಯ ನಿಯಮ ಉಲ್ಲಂಘನೆ ಮಾಡ್ತಾ ಇದ್ದಾರಾ? ಹಾಗಾದ್ರೆ ಯುಟಿ ಖಾದರ್ ಆಪ್ತ ಸಹಾಯಕರಿಂದ ರೂಲ್ಸ್ ಬ್ರೇಕ್ ಆಗಿದೆ. ಮುಸ್ಲಿಂ ಮೌಲ್ವಿಗೆ ವಿಧಾನಸಭೆ ಪಡಸಾಲಿಗೆ ಪ್ರವೇಶವನ್ನ ಕೊಟ್ಟಿದ್ದಾರೆ. ಮೌಲ್ವಿ ಜೊತೆ ಖಾದರ್ ಪಿಎಗೆ ಫೋಟೋಗೆ ಪೋಸ್ ಕೂಡ ಕೊಟ್ಟಿದ್ದಾರೆ. ಯುಟಿ ಖಾದರ್ ಪಿಎ ನಡೆಗೆ ಜಾಲತಾಣದಲ್ಲಿ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ವೈರಲ್ ಆಗ್ತಾ ಇದ್ದಂತೆ ಸಿಬ್ಬಂದಿ ಫೋಟೋವನ್ನ ಡಿಲೀಟ್ ಮಾಡಿದ್ದಾರೆ. ಮೌಲ್ವಿ ವಿಧಾನಸಭೆ ಪಡಸಾಲೆಗೆ ಹೇಗೆ ಬಿಟ್ಟಿದ್ದೀರಾ ಅಂತ ಹೇಳಿ ಸಾಮಾಜಿಕ ಜಾಲತಾಣದಲ್ಲಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಸರ್ಕಾರದಿಂದ ಏನಾದ್ರೂ ವಿಶೇಷ ಸೌಲಭ್ಯ ಇದೆಯಾ ಹಾಗಾದ್ರೆ ಅವರಿಗೆ? ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯಾಗಿ ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಸ್ಪೀಕರ್ ಯುಟಿ ಖಾದರ್ ಕಚೇರಿಯಲ್ಲಿ ಸಿಬ್ಬಂದಿ ಅವ್ರದೇ ದರ್ಬಾರ್ ಆಗಿದೆ. ಯುಟಿ ಖಾದರ್ ಅವರ ಹೆಸರು ಹೇಳ್ಕೊಂಡು ಯಾರ್ಯಾರನ್ನೋ ಕರ್ಕೊಂಡ್ ಬರ್ತಾ ಇದ್ದಾರೆ. ಈ ಫೋಟೋ ವೈರಲ್ ಆಗ್ತಾ ಇದ್ದಂತೆ ಸಾಮಾಜಿಕ ಜಾಲತಾಣದಲ್ಲಿ ಜನ ಕಿಡಿಕಾರ್ತಾ ಇದ್ದಾರೆ. ವೈರಲ್ ಆಗ್ತಾ ಇದ್ದಂತೆ ಫೋಟೋ ನೋಡಿ ಜನ ಆಕ್ರೋಶಕ್ಕೆ ಒಳಗಾಗ್ತಾ ಇದ್ದಾರೆ. ಹಾಗಾದ್ರೆ ಸರ್ಕಾರದಿಂದ ಏನಾದ್ರೂ ವಿಶೇಷ ಸೌಲಭ್ಯವನ್ನ ಕೊಟ್ಟಿದ್ದಾರಾ ಇವರಿಗೆ? ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯಾಗಿ ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಯುಟಿ ಖಾದರ್ ಆಪ್ತ ಸಹಾಯಕರಿಂದ ರೂಲ್ಸ್ ಬ್ರೇಕ್ ಆಗಿದೆ. ಮೌಲ್ವಿ ಜೊತೆಗೆ ಖಾದರ್ ಪಿಎಗೆ ಫೋಟೋಗೆ ಫೋಸ್ ಅನ್ನ ಕೊಟ್ಟಿದ್ದಾರೆ. ವೈರಲ್ ಆಗ್ತಾ ಇದ್ದಂತೆ ಸಿಬ್ಬಂದಿ ಫೋಟೋನ ಡಿಲೀಟ್ ಮಾಡಿದ್ದಾರೆ. ಹಾಗಾದ್ರೆ ಯುಟಿ ಖಾದರ್ ಅವರೇ, ನಿಮ್ಮ ಕಚೇರಿಯಲ್ಲಿ ನಡೀತಾ ಇರೋದೇನು? ಯಾವುದು ನಿಮ್ಗೆ ಗೊತ್ತೇ ಇಲ್ವಾ? ಹಾಗಾದ್ರೆ ಸ್ಪೀಕರ್ ಕಚೇರಿಯಲ್ಲಿ ನಡೀತಾ ಇದೆಯಾ ಅಂದ ದರ್ಬಾರ್? ಖಾದರ್ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ರು ಕಚೇರಿಯ ಸಿಬ್ಬಂದಿ. ಹಾಗಾದ್ರೆ ಯುಟಿ ಖಾದರ್ ಅವರಿಗೆ ಇದ್ಯಾವುದು ಗೊತ್ತೇ ಇಲ್ವಾ? ವಿಧಾನಸಭೆ ಸಚಿವಾಲಯ ನಿಯಮ ಉಲ್ಲಂಘನೆ ಮಾಡಿದ್ರ ಹಾಗಾದ್ರೆ ಖಾದರ್ ಕಚೇರಿ ಸಿಬ್ಬಂದಿ? ಸಿಲಿಕಾನ್ ಸಿಟಿ ಜನರಿಗೆ ಸರ್ಕಾರದಿಂದ ಗುಡ್ ನ್ಯೂಸ್ ಸಿಕ್ಕಿದೆ. ನಗರದ ತರ್ಟಿ ಫೋರ್ಟಿ ನಿವೇಶನಗಳಿಗೆ ಓಸಿ ವಿನಾಯಿತಿ ಆದೇಶ ಕೂಡ ಹೊರಡಿಸಲಾಗಿದೆ. ನೆಲಮಹಡಿ ಪ್ಲಸ್ ಎರಡು ಅಂತಸ್ತಿನ ಕಟ್ಟಡಗಳಿಗೆ ವಿನಾಯಿತಿ, ಸ್ಟೀಲ್ ಪ್ಲಸ್ ಮೂರು ಅಂತಸ್ತಿನ ಮನೆಗಳಿಗೆ ಸರ್ಕಾರ ದೊಡ್ಡ ರಿಲೀಫ್ ಅನ್ನ ಕೊಟ್ಟಿರುವಂತದ್ದು. ಸಿಲಿಕಾನ್ ಸಿಟಿ ಜನರಿಗೆ ಸರ್ಕಾರದಿಂದ ಗುಡ್ ನ್ಯೂಸ್ ಸಿಕ್ಕಿದೆ.
ನೆಲಮಹಡಿ ಪ್ಲಸ್ ಎರಡು ಅಂತಸ್ತಿನ ಕಟ್ಟಡಗಳಿಗೆ ವಿನಾಯಿತಿ ಸಿಕ್ಕಿದೆ. ಸ್ಟಿಲ್ ಪ್ಲಸ್ ಮೂರು ಅಂತಸ್ತಿನ ಮನೆಗಳಿಗೆ ಸರ್ಕಾರ ಬೇಗ ರಿಲೀಫ್ ಅನ್ನ ಕೊಟ್ಟಿದೆ. ವಸತಿ ಕಟ್ಟಡಕ್ಕೆ ಓಸಿ ಪಡೆಯೋದ್ರಿಂದ ವಿನಾಯಿತಿ ಸಿಕ್ಕಿರುವಂತದೀಗ. ಸಂಪುಟ ಸಭೆಯಲ್ಲಿ ಈ ಬಗ್ಗೆ ತೀರ್ಮಾನ ಕೂಡ ಮಾಡಲಾಗಿತ್ತು. ಸಾವಿರದ ಇನ್ನೂರು ಚದರ ಅಡಿ ವಿಸ್ತೀರ್ಣದ ಒಳಗಿನ ಸೈಟ್ಗೆ ವಿನಾಯಿತಿ ಕೂಡ ಸಿಕ್ಕಿದೆ. ಈಗ ಸಿಲಿಕಾನ್ ಸಿಟಿ ಮಂದಿಗೆ ಸರ್ಕಾರದಿಂದ ಈಗ ಗುಡ್ ನ್ಯೂಸ್ ಸಿಕ್ಕಿದೆ. ನಗರಾಭಿವೃದ್ಧಿ ಇಲಾಖೆಯಿಂದ ಈಗ ಅಧಿಕೃತ ಆದೇಶ ಕೂಡ ಹೊರಡಿಸಲಾಗಿದೆ. ನಗರದ ತರ್ಟಿ ಫೋರ್ಟಿ ನಿವೇಶನಗಳಿಗೆ ಓಸಿ ವಿನಾಯಿತಿಯನ್ನು ಕೊಟ್ಟು ಆದೇಶವನ್ನ ಹೊರಡಿಸಲಾಗಿದೆ. ನೆಲಮಹಡಿ ಪ್ಲಸ್ ಎರಡು ಅಂತಸ್ತಿನ ಕಟ್ಟಡಗಳಿಗೆ ಈಗ ದೊಡ್ಡ ರಿಲೀಫ್ ಕೂಡ ಸಿಕ್ಕಿರುವಂತದ್ದು. ಪ್ಲಸ್ ಸ್ಟೀಲ್ ಪ್ಲಸ್ ಮೂರು ಅಂತಸ್ತಿನ ಮನೆಗಳಿಗೆ ಸರ್ಕಾರದಿಂದ ದೊಡ್ಡ ರಿಲೀಫ್ ಕೂಡ ಸಿಕ್ಕಿದೆ. ವಸತಿ ಕಟ್ಟಡಕ್ಕೆ ಓಸಿ ಪಡೆಯೋದ್ರಿಂದ ಜನರಿಗೆ ಈಗ ವಿನಾಯಿತಿ ಸಿಕ್ಕಿರುವಂತದ್ದು. ಸಂಪುಟ ಸಭೆಯಲ್ಲಿ ಈ ಬಗ್ಗೆ ತೀರ್ಮಾನವನ್ನ ಮೊದಲೇ ಮಾಡಲಾಗಿತ್ತು. ಸಾವಿರದ ಇನ್ನೂರು ಚದರ ಅಡಿ ವಿಸ್ತೀರ್ಣದ ಒಳಗಿನ ಸೈಟ್ಗೆ ಈಗ ವಿನಾಯಿತಿ ಸಿಕ್ಕಿರುವಂತದ್ದು. ಇದು ಸಿಲಿಕಾನ್ ಸಿಟಿ ಮಂದಿಗೆ ದೊಡ್ಡ ರಿಲೀಫ್ ಅಂತಾನೆ ಹೇಳ್ಬೋದು. ಸರ್ಕಾರದಿಂದ ಈ ರೀತಿಯಾಗಿ ಗುಡ್ ನ್ಯೂಸ್ ಕೂಡ ಸಿಕ್ಕಿದೆ. ಜೈಲಿನಲ್ಲಿರುವಂತಹ darshan ಕೊಠಡಿಗೆ ಅಧಿಕಾರಿಗಳು ಭೇಟಿಯನ್ನ ನೀಡಿದ್ದಾರೆ. ಕಾನೂನು ಸೇವಾ ಪ್ರಾಧಿಕಾರದಿಂದ ಜೈಲು ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸಿದ್ದಾರೆ. ಜೈಲಿನಲ್ಲಿರುವಂತಹ darshan ಕೊಠಡಿಗೆ ಅಧಿಕಾರಿಗಳು ಭೇಟಿಯನ್ನ ನೀಡಿದ್ದಾರೆ. ಕಾನೂನು ಸೇವಾ ಪ್ರಾಧಿಕಾರದಿಂದ ಜೈಲು ಪರಿಶೀಲನೆಯನ್ನ ನಡೆಸಿದ್ದಾರೆ. darshan ಬ್ಯಾರಕ್ಕೆ ನ್ಯಾಯಾಧೀಶರ ಅನಿರೀಕ್ಷಿತ ಭೇಟಿಯಾಗಿದೆ. ಕನಿಷ್ಠ ಸೌಲಭ್ಯಕ್ಕಾಗಿ ಅಂಗಲಾಚಿದ್ರು ಆರೋಪಿ darshan. ಬರೋಬ್ಬರಿ ಎರಡು ಗಂಟೆಗಳ ಕಾಲ darshan ರೂಮ್ ಅನ್ನ ಸರ್ಚ್ ಮಾಡಿದ್ರು. ನಿನ್ನೆ ಕಾನೂನು ಸೇವಾ ಪ್ರಾಧಿಕಾರದ ಟೀಮ್ ಪರಿಶೀಲನೆಯನ್ನ ಮಾಡಿದೆ. ಜೈಲಧಿಕಾರಿಗಳು ಮತ್ತು ಸಿಬ್ಬಂದಿಯನ್ನ ಹೊರಗೆ ಕಳಿಸಿ ಸರ್ಚ್ ಅನ್ನ ಮಾಡಲಾಗಿದೆ. ಜೈಲಿನಲ್ಲಿರುವಂತಹ darshan ನನಗೆ ಕನಿಷ್ಠ ಸೌಲಭ್ಯ ಸಿಗ್ತಿಲ್ಲ ಅಂತ ಹೇಳಿ ಆರೋಪ ಮಾಡಿದ್ರು. ಇದರಿಂದ ಕೋರ್ಟ್ ಮೊರೆ ಕೂಡ ಹೋಗಿದ್ರು. ಈಗ ಏನೆಲ್ಲ ಸೌಲಭ್ಯಗಳು ಇದೆ, ಏನೆಲ್ಲ ಕೊಟ್ಟಿದ್ದಾರೆ ಅಧಿಕಾರಿಗಳು ಅಂತ ಹೇಳಿ ಚೆಕ್ ಮಾಡೋದಕ್ಕೋಸ್ಕರ ಹೊರಗಿನ ಅಧಿಕಾರಿಗಳು ದರ್ಶನ ಕೊಠಡಿಗೆ ಬಂದು ಎಲ್ಲ ಪರಿಶೀಲನೆ ನಡೆಸಿದ್ದಾರೆ. ಕನಿಷ್ಠ ಎರಡು ಗಂಟೆಗಳ ಕಾಲ darshan ರೂಮ್ ಅನ್ನ ಸರ್ಚ್ ಮಾಡಿದ್ದಾರೆ. ನಿನ್ನೆ ಕಾನೂನು ಸೇವಾ ಪ್ರಾಧಿಕಾರದ ಟೀಮ್ ಪರಿಶೀಲನೆಯನ್ನ ಮಾಡಿದೆ. ಜೈಲಧಿಕಾರಿಗಳು ಮತ್ತು ಸಿಬ್ಬಂದಿಯನ್ನ ಹೊರಗೆ ಕಳಿಸಿ ಸರ್ಚ್ ಅನ್ನ ಮಾಡಿದ್ದಾರೆ. ಕೊಲೆ ಆರೋಪಿ darshan ನನಗೆ ಕನಿಷ್ಠ ಸೌಲಭ್ಯ ಸಿಗ್ತಿಲ್ಲ ಅಂತ ಹೇಳಿ ಕೋರ್ಟ್ ಮೊರೆಯನ್ನು ಹೋಗಿದ್ರು. ಇದೀಗ ಅಧಿಕಾರಿಗಳು darshan ಕೊಠಡಿಗೆ ಬಂದು ಏನೆಲ್ಲ ಸವಲತ್ತುಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಪರಿಶೀಲನೆಯನ್ನ ಮಾಡಿದೆ. ಬರೋಬ್ಬರಿ ಎರಡು ಗಂಟೆಗಳ ಕಾಲ ಪರಿಶೀಲನೆಯನ್ನ ನಡೆಸಿದ್ದಾರೆ. ಅಧಿಕಾರಿ ಅಲ್ಲಿರುವಂತಹ ಜೈಲಧಿಕಾರಿಗಳು ಮತ್ತೆ ಬೇರೆ ಬೇರೆ ಅಧಿಕಾರಿಗಳನ್ನು ಕೂಡ ಹೊರಗಡೆ ಕಳಿಸ್ಬಿಟ್ಟು ಅಲ್ಲಿ ಸರ್ಚ್ ಅನ್ನ ಮಾಡಿದ್ದಾರೆ.
darshan ಇರುವ ಕ್ವಾರಂಟೈನ್ ಸೆಲ್ ಬ್ಯಾರೆಕ್ ಅನ್ನ ಪರಿಶೀಲನೆ ಮಾಡಿದ್ದಾರೆ. ವಿಚಾರಣಾಧೀನ ಕೈದಿಗಳ ಹೇಳಿಕೆ ಪಡೆದಿದ್ದಾರೆ ಅಧಿಕಾರಿಗಳು. darshan ಬ್ಯಾರಕ್ನಲ್ಲಿರುವಂತಹ ಸೌಲಭ್ಯಗಳ ಬಗ್ಗೆ ಪರಿಶೀಲನೆಯನ್ನ ನಡೆಸಿದ್ದಾರೆ. ಕಾನೂನು ಸೇವಾ ಪ್ರಾಧಿಕಾರದ ಮುಂದೆ darshan ತನ್ನ ಅಳಲನ್ನ ತೋಡಿಕೊಂಡಿದ್ದಾರೆ. ಕನಿಷ್ಠ ಸೌಲಭ್ಯ ನೀಡ್ತಿಲ್ಲ ಅಂತ ಹೇಳಿ ಆರೋಪಿ darshan ಹೇಳ್ಕೊಂಡಿದ್ದಾರೆ. ಆರೋಪಿ darshan ಹೇಳಿಕೆ ಬಳಿಕ ಜೈಲಧಿಕಾರಿಗಳು ಭೇಟಿಯನ್ನ ನೀಡಿದ್ರು. ನಿನ್ನೆ ಅಕ್ಟೋಬರ್ ಹದಿನೆಂಟರ ಒಳಗೆ ವರದಿ ಸಲ್ಲಿಸುವಂತೆ ಸೂಚನೆಯನ್ನ ಕೊಟ್ಟಿದೆ ಕೋರ್ಟ್. ಇಂದು ಕೋರ್ಟ್ಗೆ ಪ್ರಾಧಿಕಾರ ವರದಿ ಸಲ್ಲಿಸುವಂತಹ ಸಾಧ್ಯತೆ ಕೂಡ ಇದೆ. darshan ನನಗೆ ಕನಿಷ್ಠ ಸೌಲಭ್ಯ ಕೂಡ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದ್ರು. ಈಗ ಅಧಿಕಾರಿಗಳು ಬಂದು ಅಲ್ಲಿ ಸರ್ಚ್ ಅನ್ನ ಮಾಡಿದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್. ಅರುಣ್, ಕೊಲೆ ಆರೋಪಿ darshan ನನಗೆ ಕನಿಷ್ಠ ಸೌಲಭ್ಯ ಸಿಗ್ತಾ ಇಲ್ಲ ಅಂತ ಹೇಳಿ ಕೋರ್ಟ್ ಮೊರೆಯನ್ನು ಹೋಗಿದ್ರು. ಇದೀಗ ಅಧಿಕಾರಿಗಳು ಜೈಲಿಗೆ ಬಂದು ಎರಡು ಗಂಟೆಗಳ ಕಾಲ ಪರಿಶೀಲನೆಯನ್ನು ನಡೆಸಿದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅರುಣ್?
ನಿರೀಕ್ಷಾ ಏನಂದ್ರೆ ಒಂದು ಕೊಲೆ ಆರೋಪಿ ದರ್ಶನ್ಗೆ ಏನು ಜೈಲಿನಲ್ಲಿ ಸೌಲಭ್ಯಗಳು ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವರ ಪರ ವಕೀಲರು ಒಂದು ಕೋರ್ಟ್ಗೆ ಅರ್ಜಿಯನ್ನ ಹಾಕಿದ್ರು. ಆ ಕೋರ್ಟ್ ಸಹ ಒಂದು ಕಾನೂನು ಸೇವಾ ಪ್ರಾಧಿಕಾರದ ಅಧಿಕಾರಿಗಳು ಜೈಲಿಗೆ ಭೇಟಿಯನ್ನ ಕೊಟ್ಟು ವರದಿ ಕೊಡಬೇಕು ಅಂತ ಸಹ ಒಂದು ಆದೇಶವನ್ನ ಮಾಡಿತ್ತು. ಸೊ ಈ ಬೆನ್ನಲ್ಲೇ ನಿನ್ನೆ ಮಧ್ಯಾಹ್ನ ಏನು ಬೆಂಗಳೂರು ಕಾನೂನು ಸೇವಾ ಪ್ರಾಧಿಕಾರದ ಅಧಿಕಾರಿಗಳು ಮತ್ತೆ ಹಿರಿಯ ಸಿವಿಲ್ ನ್ಯಾಯಾಧೀಶರು ಸಹ ಒಂದು ಪರಪ್ಪನಗ್ರಹದ ಜೈಲಿಗೆ ಭೇಟಿಯನ್ನು ಕೊಟ್ಟು ಪರಿಶೀಲನೆ ಮಾಡಿರುವಂತ ಸುಮಾರು ಎರಡು ಗಂಟೆ ಕಾಲ ಈ ಒಂದು ತಂಡ ಒಂದು ಜೈಲಿನ ಒಂದು ಬೆರಕ್ ಏನಿದೆ, darshan ಇರುವಂತಹ ಬೆರಕ್ ಏನಿದೆ, ಸೊ ಅಲ್ಲಿ ಪರಿಶೀಲನೆ ಮಾಡಿರುವಂತದ್ದು. ಅಂದ್ರೆ ಜೈಲಧಿಕಾರಿಗಳು ಮತ್ತೆ ಯಾರು ಆಫೀಸರ್ಸ್ ಇರ್ತಾರೋ ಅವರೆಲ್ಲ ಹೊರಗಡೆ ಕಳಿಸ್ಬಿಟ್ಟು ಈ ಒಂದು ಪರಿಶೀಲನೆ ಮಾಡಿರುವಂತ darshan ಇದ್ದ ಕ್ವಾರಂಟೈನ್ ಸೆಲ್ ಏನಿದೆ ಮತ್ತೆ ಆ ಬೆರಕ್ ಅನ್ನ ಪರಿಶೀಲನೆ ಮಾಡಿರುವಂತ ಜೊತೆಗೆ ಅವ್ರ darshan ಅವರ ಜೊತೆಗಿದ್ದವರು ಸಹ ಹೇಳಿಕೆಯನ್ನು ಸಹ ಪಡೆದುಕೊಂಡಿದ್ದಾರೆ. ಬಳಿಕ ಆ ಪಕ್ಕದ ಬೆರಕ್ನಲ್ಲಿ ವಿಚಾರಣಾ ಕೈದಿಗಳು ಯಾರು ಇರ್ತಾರೆ, ಸೊ ಅವರ ಹೇಳಿಕೆಗಳನ್ನ ಸಹ ಆ ಸ್ಟೇಟ್ಮೆಂಟ್ ಅನ್ನ ಪಡೆದುಕೊಂಡಿರುವಂತದ್ದು. ಬಳಿಕ ಏನು ಜೈಲು ಅಧಿಕಾರಿಗಳಿಂದನೂ ಸಹ ಬಂದು ಆ ಪರಿಶೀಲನೆ ಮಾಡಿರುವಂತದ್ದು. ಯಾಕಂದ್ರೆ ಆ ದರ್ಶನ್ಗೆ ಪ್ರತಿನಿತ್ಯ ಏನೆಲ್ಲ ಸೌಲಭ್ಯಗಳು ಕೊಡ್ತಾ ಇದೀವಿ ಅಂದ್ರೆ ಹೇಳ್ಬಿಟ್ಟು ಒಂದು ಲೆಡ್ಜರ್ ಬುಕ್ ಇರುತ್ತೆ. ಸೊ ಆ ಬುಕ್ ಅಲ್ಲಿ ಎಂಟ್ರಿಯನ್ನ ಮಾಡ್ಬೇಕಾಗುತ್ತೆ. ಸೊ ಅದನ್ನು ಪರಿಶೀಲನೆ ಮಾಡಿರುವಂತದ್ದು. ಮತ್ತೆ ಅದರ ಜೊತೆಗೆ ಏನು ಆ ಸಿ ಸಿ ಟಿವಿ ಇರ್ಬೋದು, ಮತ್ತೆ ಏನು ಆರೋಪಿಗಳ ಅಂದ್ರೆ ಯಾರಾದ್ರೂ ಜೈಲು ಆಫೀಸರ್ಸ್ darshan barrack ಬಳಿ ಹೋಗ್ಬೇಕಂದ್ರೆ ಅವರು ಬಾಡಿ ಒನ್ ಕ್ಯಾಮ್ರಾವನ್ನ ಧರಿಸ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ಆ ಒಂದು ಕಳೆದ ಏನು ಎರಡು ತಿಂಗಳು ಆಗ್ತಾ ಇರೋ ಆಗ್ತಾ ಇರುವಂತದ್ದು. ಸೊ ಹಾಗಾಗಿ ಆ ದರ್ಶನ್ಗೆ ಆ ಭದ್ರತೆಗೆ ಯಾರೆಲ್ಲ ಸಿಬ್ಬಂದಿಗಳಿದ್ರು ಮತ್ತೆ ಯಾರೆಲ್ಲ ಡ್ಯೂಟಿ ಮಾಡಿದ್ರು ಅವರು ಹಾಕೊಂಡು ಹೋದಂತ ಸಂದರ್ಭದಲ್ಲಿ ಬಾಡಿ ಒನ್ ಕ್ಯಾಮ್ರಾದೆಲ್ಲ ಅದರಂತ ವಿಜುವಲ್ಸ್ ಅನ್ನ ಪರಿಶೀಲನೆ ಮಾಡಿರುವಂತದ್ದು. ಸೊ ಎಲ್ಲವನ್ನು ಮತ್ತೆ ಅದೇ ರೀತಿ ಏನಂದ್ರೆ ಆ ಲೆಜರ್ ಬುಕ್ ದಾಖಲಾತಿಗಳಿರ್ಬೋದು, ಮತ್ತೆ ಅವರ ಎಂಟ್ರಿ ಮತ್ತೆ ಎಕ್ಸಿಟ್ ಮತ್ತೆ ಅವರನ್ನ ಭೇಟಿಗೆ ಯಾರೆಲ್ಲ ಬರ್ತಾರೆ, ಸೊ ಅವರ ಒಂದು ವಿವರಗಳನ್ನು ಸಹ ಎಲ್ಲ ಒಂದು ಬುಕ್ ಅಲ್ಲಿ ಮೆನ್ಷನ್ ಅನ್ನ ಮಾಡ್ಕೊಂಡು ಆ ಕಾನೂನು ಸೇವಾ ಪ್ರಾಧಿಕಾರ ಅಧಿಕಾರಿಗಳಿಗೆ ಕೊಟ್ಟಿರುವಂತದ್ದು. ಜೊತೆಗೆ ಏನಂದ್ರೆ ಈಗ ಅಕ್ಟೋಬರ್ ಹದಿನೆಂಟರ ಒಳಗೆ ಏನೋ ಕೋರ್ಟ್ ಸಹ ಹೇಳಿತ್ತು ಒಂದು ಕಾನೂನು ಸೇವಾ ಪ್ರಾಧಿಕಾರ ಅಧಿಕಾರಿಗಳು ಭೇಟಿಯನ್ನು ಕೊಟ್ಟು ವರದಿಯನ್ನು ಕೊಡ್ಬೇಕಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವತ್ತು ಅಥವಾ ನಾಳೆ ಏನು ಆ ಒಂದು ವರದಿಯನ್ನ ರಿಪೋರ್ಟ್ ಅನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡ್ತಾರೆ. ಆ ನಂತರ ಏನು ಆ ರಿಪೋರ್ಟ್ ಅಲ್ಲಿ ಏನಿರುತ್ತೆ ಅನ್ನೋದನ್ನು ಸಹ ಇನ್ನೂ ಕಾನ್ಫಿಡೆನ್ಸ್ ಆಗಿರುತ್ತೆ. ಯಾಕಂದ್ರೆ ಓಪನ್ ಅಂದ್ರೆ ಕೋರ್ಟ್ಗೆ ಕೊಡೋದಿಲ್ಲ, ಅವರು ಮುಖ್ಯ ಲಕೋಟೆಯಲ್ಲಿ ಆ ರಿಪೋರ್ಟ್ ಅನ್ನ ಕೋರ್ಟ್ಗೆ ಡೈರೆಕ್ಟ್ ಆಗಿ ಜಡ್ಜ್ಗೆ ಸಲ್ಲಿಕೆ ಮಾಡ್ತಾರೆ. ಸೊ ರಿಪೋರ್ಟ್ ಅಲ್ಲಿ ಏನೇನು ಇರುತ್ತೆ ಅನ್ನೋದನ್ನ ಆನಂತರ ಏನು ಹದಿನೆಂಟನೇ ತಾರೀಕು ಏನು ವಾದ ಮತ್ತೆ ಅರ್ಜಿ ವಿಚಾರಣೆ ಇರುತ್ತೆ. ಆ ಒಂದು ಸಂದರ್ಭದಲ್ಲಿ ಅವರ ಪರ ವಕೀಲರಿಗೆ ಹೇಳ್ಬೋದು, ಅಥವಾ ಏನು ಮುಂದಿನ ಆದೇಶವನ್ನ ಏನಾದ್ರೂ ಕೋರ್ಟ್ ಅನ್ನ ಅಥವಾ ನ್ಯಾಯಾಧೀಶರು ಮಾಡ್ತಾರ ಆ ಒಂದು ರಿಪೋರ್ಟ್ ಬೇಸಿಸ್ ಮೇಲೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ನಿರೀಕ್ಷಾ.
Thank you Arun ನಿಮ್ಮೆಲ್ಲ ಮಾಹಿತಿಗಾಗಿ.
ಫಿಲ್ಮ್ ಪ್ರೊಡಕ್ಷನ್ ಕಂಪನಿ ಮೇಲೆ ವಂಚನೆ ಪ್ರಕರಣ ದಾಖಲಾಗಿದೆ. ಬರೋಬ್ಬರಿ ಒಂದು ಕೋಟಿ ವಂಚನೆ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಫಿಲ್ಮ್ ಪ್ರೊಡಕ್ಷನ್ ಮತ್ತು ಸ್ಪಿರಿಟ್ ಕಂಪನಿ ಎಂಡಿ ಮೇಲೆ ಕೇಸ್ ದಾಖಲಾಗಿದೆ. ಫಿಲ್ಮ್ ಪ್ರೊಡಕ್ಷನ್ ಕಂಪನಿ ಮೇಲೆ ವಂಚನೆ ಪ್ರಕರಣ ಬೆಳಕಿಗೆ ಬಂದಿದೆ. ಬರೋಬ್ಬರಿ ಒಂದು ಕೋಟಿ ವಂಚನೆ ಮಾಡಿರುವಂತಹ ಆರೋಪವೂ ಕೂಡ ಕೇಳಿ ಬರ್ತಾ ಇದೆ. ಫಿಲ್ಮ್ ಪ್ರೊಡಕ್ಷನ್ ಮತ್ತು ಸ್ಪಿರಿಟ್ ಕಂಪನಿ ಎಂಡಿ ಮೇಲೆ ಕೇಸ್ ದಾಖಲಾಗಿದೆ. ಸುನಿಲ್ ಕುಮಾರ್ ಮತ್ತು ಅನಿಲ್ ಕುಮಾರ್ ಮೇಲೆ ದೂರು ದಾಖಲಾಗಿರುವಂತದ್ದು. ಟೆಂಡರ್ ಮಂಜೂರು ಹೆಸರಿನಲ್ಲಿ ಸಾಲ ಪಡೆದಿದ್ರು ಇಬ್ರು. ಜಯಕುಮಾರ್ ಎಂಬುವರಿಂದ ಹಣವನ್ನ ಪಡ್ಕೊಂಡಿದ್ರು. ನಂತರ ಹಣ ವಾಪಸ್ ನೀಡದೆ ಸತಾಯಿಸಿರುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಒಂದು ಕೋಟಿ ಚೀಟಿಂಗ್ ಕೇಸ್ನಲ್ಲಿ ಜಯಕುಮಾರ್ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಮಡಿವಾಳ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಫಿಲ್ಮ್ ಪ್ರೊಡಕ್ಷನ್ ಕಂಪನಿ ಮೇಲೆ ಈಗ ವಂಚನೆ ಪ್ರಕರಣ ಕೇಳಿ ಬರ್ತಾ ಇರುವಂತದ್ದು. ಬರೋಬ್ಬರಿ ಒಂದು ಕೋಟಿ ರೂಪಾಯಿ ವಂಚನೆ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಫಿಲ್ಮ್ ಪ್ರೊಡಕ್ಷನ್ ಮತ್ತು ಸ್ಪಿರಿಟ್ ಕಂಪನಿ ಎಂಡಿ ಮೇಲೆ ಈಗ ಕೇಸ್ ದಾಖಲಾಗಿದೆ. ಸುನಿಲ್ ಕುಮಾರ್ ಮತ್ತು ಅನಿಲ್ ಕುಮಾರ್ ಎಂಬುವರ ಮೇಲೆ ದೂರನ್ನ ಕೊಟ್ಟಿದ್ದಾರೆ. ಟೆಂಡರ್ ಮಂಜೂರು ಹೆಸರಿನಲ್ಲಿ ಸಾಲವನ್ನ ಪಡ್ಕೊಂಡಿದ್ರು ಇಬ್ರು ಕೂಡ. ಜಯಕುಮಾರ್ ಎಂಬುವರಿಂದ ಹಣವನ್ನ ಪಡ್ಕೊಂಡಿದ್ರು. ನಂತರ ಹಣ ವಾಪಸ್ ನೀಡದೆ ಸತಾಯಿಸ್ತಾ ಇದ್ರು ಅಂತ ಹೇಳಿ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಒಂದು ಕೋಟಿ ಚೀಟಿಂಗ್ ಕೇಸ್ನಲ್ಲಿ ಜಯಕುಮಾರ್ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಮಡಿವಾಳ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿರುವಂತದ್ದು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್ ಜಯಶಂಕರ್. ಅಭಿಷೇಕ್, ಫಿಲ್ಮ್ ಪ್ರೊಡಕ್ಷನ್ ಮೇಲೆ ಈಗ ಕಂಪ್ಲೇಂಟ್ ದಾಖಲಾಗಿದೆ, ಹಣವನ್ನ ಇಸ್ಕೊಂಡ್ಬಿಟ್ಟು ಕೊಡ್ತಾ ಇಲ್ಲ ಎನ್ನುವಂತ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಈಗಾಗಲೇ ಏನು ಸರ್ಕಾರಿ ಟೆಂಡರ್ ಏನಿದೆ, ಅದೇ ಮದ್ಯಪಾನ ಮದ್ಯದ ಟೆಂಡರ್ ಏನಿದೆ ಅದನ್ನ ಪಡೆದುಕೊಳ್ಬೇಕು ಅನ್ನುವಂತಹ ಒಂದು ಕಾರಣದಿಂದಾಗಿ ಹಣವನ್ನ ಕೇಳಿರ್ತಾರೆ. ಆದ್ರೆ ಹಣವನ್ನ ಕೇಳಿದಂತಹ ಸಂದರ್ಭ ಮೊದಲೇ ಬಾರಿ ಸುನಿಲ್ಗೆ ಯಾವುದೇ ರೀತಿಯಾದಂತಹ ದುಡ್ಡನ್ನ ಕೊಡೋದಿಲ್ಲ ಅಂತ ಹೇಳಿ ಜಯಕುಮಾರ್ ಹೇಳ್ತಾರೆ. ಆದ್ರೆ ತನ್ನ ಪತ್ನಿಯನ್ನ ಆ ಕಳಿಸಿ ಈ ರೀತಿ ಹಣದ ಬೇಡಿಕೆಯನ್ನ ಇಟ್ಟಂತಹ ಸಂದರ್ಭದಲ್ಲಿ ಜಯಕುಮಾರ್ ಏನಿದ್ದಾನೆ ಆತ ಒಂದು ಕೋಟಿ ಹಣವನ್ನ ಚೆಕ್ ಮುಖಾಂತರ ನೀಡಿರ್ತಾನೆ. ಹೀಗಾಗಿ ಈ ಒಂದು ಚೆಕ್ ಏನಿದೆ ಅಂದ್ರೆ ಆರು ಚೆಕ್ಗಳೇನಿದೆ ಅದನ್ನು ಉಪಯೋಗಿಸಿಕೊಂಡು ನಂತರ ಹಣವನ್ನ ವಾಪಸ್ ಕೊಡಿ ಅಂತ ಹೇಳಿದ್ರೆ ಆ, ಸಾಕಷ್ಟು ಜೀವ ಬೆದರಿಕೆಯನ್ನ ಹಾಕ್ತಾರೆ ಮತ್ತೆ ನೀನ್ ಏನ್ ಬೇಕಾದ್ರೂ ಮಾಡ್ಕೊ, ನೀನು ನನಗೆ ಚೆಕ್ಕೆ ಕೊಟ್ಟಿಲ್ಲ ಅನ್ನುವಂತಹ ರೀತಿಯಲ್ಲಿ ಆ ಬೆದರಿಕೆಯನ್ನ ಹಾಕ್ತಾ ಇದ್ದ ಅಂತ ಹೇಳಿ ಜಯಕುಮಾರ್ ಈಗಾಗಲೇ ದೂರನ್ನು ಕೂಡ ಕೊಟ್ಟಿರುವಂತದ್ದು. ಇವರು ಈ ಹಿಂದೆ ಅಂದ್ರೆ ಸಾಕಷ್ಟು ಫಿಲ್ಮ್ಗಳು ಅಂದ್ರೆ ಕೆಲವೊಂದು ಸಣ್ಣ ಪುಟ್ಟ ಚಿತ್ರಗಳನ್ನ ಆ ಮಾಡುವಂತಹ ಮುಖಾಂತರ ಮತ್ತೆ ಈವೆಂಟ್ಸ್ ಗಳನ್ನು ಮಾಡುವಂತಹ ಮುಖಾಂತರ ಮತ್ತೊಂದು ಕಂಪನಿಯನ್ನು ಹೊಂದಿರುವಂತಹ ಈ ಕಂಪನಿ ಮತ್ತೊಂದು ಅಂದ್ರೆ ಇನ್ನೊಂದು ಅಂದ್ರೆ ಮಾಣಿಕ್ಯ ಬ್ರಿವರೇಜ್ ಕಂಪನಿ ಅಂದ್ರೆ ಮದ್ಯದ ಕಂಪನಿ ಹೊಂದಿರುತ್ತೆ. ಅದಕ್ಕೆ ಒಂದು ಟೆಂಡರ್ ಬೇಕಾಗುತ್ತೆ. ಅಂದ್ರೆ ಗೌರ್ಮೆಂಟ್ ಅಲ್ಲಿ ಸ್ಯಾಂಕ್ಷನ್ ಆಗಿರುತ್ತೆ ನಿಮ್ ಟೆಂಡರ್, ಅದಕ್ಕೆ ಆ ಇದಿಷ್ಟು ಹಣ ಅಂತ ಹೇಳಿ ಸರ್ಕಾರಕ್ಕೆ ಕಟ್ಟಬೇಕಾಗುತ್ತೆ. ಆದ್ರೆ ಆ ಹಣಕ್ಕಾಗಿ ಈ ಈ ರೀತಿಯಾದಂತಹ ಜಯಕುಮಾರ್ರಿಂದ ಅವರಿಂದ ಒಂದು ಹಣವನ್ನು ಪಡೆದುಕೊಂಡು ವಂಚನೆ ಮಾಡುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡಿದ್ರು. ಹೀಗಾಗಿ ಸದ್ಯ ಆ ಪೊಲೀಸರು ಈ ಒಂದು ವಿಚಾರವಾಗಿ ಇಬ್ಬರನ್ನು ಕೂಡ ಕರೆಸಿ ಆ ಹಣವನ್ನ ನೀಡಿದಕ್ಕೆ ಸಾಕ್ಷಿಗಳು ಮತ್ತು ಇನ್ನಿತರ ದಾಖಲೆಗಳೇನಿದಾವೆ ಅದೆಲ್ಲವನ್ನು ಕೂಡ ಆ ಪರಿಶೀಲನೆ ನಡೆಸಿ ನಂತರ ಅವರಿಂದ ಹಣ ಕೊಡಿಸಿಕೊಳ್ಳುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾರೆ. ಅಕಸ್ಮಾತ್ ಸೆಟ್ಲ್ಮೆಂಟ್ ಏನಾದ್ರೂ ಆಗದೇ ಇದ್ದಂತಹ ಸಂದರ್ಭದಲ್ಲಿ ಆ ಅದನ್ನ ಕೋರ್ಟ್ಗೆ ಹಾಕಿ ಕೋರ್ಟ್ ಮುಖಾಂತರ ಅದನ್ನ ಹಣವನ್ನ ಪಡೆದುಕೊಳ್ಳುವಂತಹ ಒಂದು ಕೆಲಸಗಳನ್ನು ಕೂಡ ಮುಂದಿನ ಹಂತದಲ್ಲಿ ಜಯಕುಮಾರ್ ಮಾಡ್ಲಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಈಗ ಸದ್ಯ ಪೊಲೀಸ್ ತನಿಖೆಯಲ್ಲಿದೆ. ನಿರೀಕ್ಷಾ.
Thank you Abhishek ನಿಮ್ಮೆಲ್ಲ ಮಾಹಿತಿಗಾಗಿ. ಪಾಳು ಬಿದ್ದ ಪಾರ್ಕ್ನ ಕುಡಿಯುವ ನೀರಿನ ಘಟಕ. ಬೆಂಗಳೂರಿನ ಮಲ್ಲೇಶ್ವರದ ಪಾರ್ಕ್ನಲ್ಲಿ ಅವ್ಯವಸ್ಥೆ ಕಂಡು ಬಂದಿದೆ. ನಿರ್ವಹಣೆ ಇಲ್ಲದೆ ಹಾಳಾಗಿರುವಂತಹ ನೀರಿನ ಕೊಠಡಿ ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿತ್ತು. ಈಗ ಪಾಳು ಬಿದ್ದಿದೆ ಪಾರ್ಕ್ನ ಕುಡಿಯುವ ನೀರಿಂದು. ಬೆಳ ಬೆಂಗಳೂರಿನ ಮಲ್ಲೇಶ್ವರದ ಪಾರ್ಕ್ನಲ್ಲಿ ಈ ಅವ್ಯವಸ್ಥೆ ಕಂಡು ಬಂದಿದೆ. ನಾಮಕಾವಸ್ಥೆ ಎನ್ನುವಂತೆ ನೀರಿನ ಕೊಠಡಿಯನ್ನ ನಿರ್ಮಾಣ ಮಾಡಲಾಗಿದೆ. ಮಲ್ಲೇಶ್ವರಂನಲ್ಲಿ ಹಾಳು ಬಿದ್ದಿದೆ ನೀರಿನ ಕೊಠಡಿ. ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿತ್ತು. ಶಾಸಕ ಅಶ್ವಥ್ ನಾರಾಯಣ ಕ್ಷೇತ್ರದಲ್ಲಿ ಈ ಅವ್ಯವಸ್ಥೆ ಕಂಡು ಬರ್ತಾ ಇದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ನೀರಿನ ಘಟಕ ಉದ್ಘಾಟನೆಯನ್ನ ಮಾಡಲಾಗಿತ್ತು. ಮಲ್ಲೇಶ್ವರದ ಭಾಗದಲ್ಲಿ ಐದು ನೀರಿನ ಕೊಠಡಿಯನ್ನ ನಿರ್ಮಾಣ ಮಾಡಿದ್ದಾರೆ, ಆದ್ರೆ ಪಾಳು ಬಿದ್ದಿದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಉದ್ಘಾಟನೆಯನ್ನ ಮಾಡಲಾಗಿತ್ತು. ಈಗ ಅಶ್ವಥ್ ನಾರಾಯಣ್ ಕ್ಷೇತ್ರದ ಪರಿಸ್ಥಿತಿ ಈ ರೀತಿಯಾಗಿ ಬಂದು ನಿಂತಿದೆ. ಲಕ್ಷಾಂತರ ರೂಪಾಯಿ ಯೋಜನೆ ಈಗ ಮೂಲೆ ಗುಂಪಾಗಿದೆ. ಜನರ ಬಳಕೆಗೆ ಬಾರದೆ ನೀರಿನ ಕೊಠಡಿ ಪಾಳು ಬಿದ್ದಿದೆ. ಕೇವಲ ನಾಮಕಾವಸ್ಥೆಗೆ ಎನ್ನುವಂತೆ ನೀರಿನ ಕೊಠಡಿಯನ್ನ ನಿರ್ಮಾಣ ಮಾಡಿದ್ದಾರೆ. ಮಲ್ಲೇಶ್ವರಂನಲ್ಲಿ ಹಾಳು ಬಿದ್ದಿದೆ ನೀರಿನ ಕೊಠಡಿ. ಶಾಸಕರ ಪ್ರದೇಶಾಭಿವೃದ್ಧಿ ಯೋಜನೆಯಲ್ಲಿ ನಿರ್ಮಿಸಿರುವಂತಹ ಈ ಕುಡಿಯುವ ನೀರಿನ ಕೊಠಡಿ.
ಹಾಗೂ ಕ್ಷೇತ್ರದ ಅಭಿವೃದ್ಧಿಗೆ ಯಾವ ರೀತಿಯಾಗಿ ಕೆಲಸಗಳನ್ನ ಮಾಡ್ತಾರೆ, ಜನರಿಗೋಸ್ಕರ ತರುವಂತಹ ಯೋಜನೆಗಳು ಜನರಿಗೆ ಎಷ್ಟರ ಮಟ್ಟಿಗೆ ಸಿಗ್ತಾ ಇದೆ ಅನ್ನುವಂತಹ ರಿಯಾಲಿಟಿ ಚೆಕ್ನಲ್ಲಿ ಇವತ್ತು ನಮ್ಮ ಅಶ್ವವೇಗ ಸುದ್ದಿವಾಹಿನಿ ಮುಂದೆ ಹೋಗಿತ್ತು. ಆದ್ರೆ ಸದ್ಯಕ್ಕೆ ಈಗಾಗಲೇ ತಾವು ಒಂದು ಕಡೆಯಲ್ಲಿ ನೋಡಿದ್ರಿ ಎಂತಹ ದುಸ್ಥಿತಿ ಬಂದಿದೆ ಅಂತ ಹೇಳಿ. ಇವತ್ತು ಅದೇ ವಿಚಾರವಾಗಿ ಅದೇ ಜಾಗದಲ್ಲಿ ನಾನಿದ್ದೇನೆ, ಆದ್ರೆ ವಿಚಾರ ಒಂದೇ, ಜಾಗ ಮಾತ್ರ ಬೇರೆ. ಇದು ಸಹ ಕುಡಿಯುವ ನೀರಿನ ಘಟಕ. ಇದನ್ನ ಎರಡ್ ಸಾವಿರದ ಹನ್ನೊಂದರಲ್ಲಿ ಇದು ವೈಯಾಲಿ ಕಾವಲ್ನ ಸರೌಂಡಿಂಗ್ ಅಲ್ಲಿ ಬರುವಂತಹ ಪಾರ್ಕ್ ನಲ್ಲಿ ಇರುವಂತಹ ಒಂದು ಕುಡಿಯುವ ನೀರಿನ ಘಟಕ. ನಾನು ಹೇಳೋದಕ್ಕಿಂತ ನಿಮಗೆ ದೃಶ್ಯಾವಳಿಗಳಲ್ಲಿ ನಮ್ಮ ವಿಡಿಯೋ ಜರ್ನಲಿಸ್ಟ್ ಅವರು ತೋರಿಸ್ತಾ ಹೋಗ್ತಾರೆ, ತಾವು ಗಮನಿಸ್ತಾ ಹೋಗ್ಬೋದು. ಇದು ನೀರಿನ ಕುಡಿಯುವ ಶುದ್ಧ ಕುಡಿಯುವ ನೀರಿನ ಘಟಕವನ್ನ ಏನು ಕ್ಷೇತ್ರಾಭಿವೃದ್ಧಿ ಅಂಡರಲ್ಲಿ, ಯೋಜನೆ ಅಂಡರಲ್ಲಿ ಎರಡ್ ಸಾವಿರದ ಒಂಬತ್ತು ಹತ್ತರಲ್ಲಿ ಇದು ಯೋಜನೆಯನ್ನ ತಗೊಂಡ್ಬರ್ತಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಉದ್ಘಾಟನೆಯನ್ನ ಮಾಡ್ತಾರೆ. ಉದ್ಘಾಟನೆಯ ಬಳಿಕ ಇದು ಒಂದು ಆರು ತಿಂಗಳು ಜನರಿಗೆ ತಲುಪುತ್ತೆ. ಆದ್ರೆ ಸದ್ಯಕ್ಕೆ ಇದು ತಲುಪ್ತಾ ಇಲ್ಲ. ಯಾಕಂತಂದ್ರೆ ಅಧಿಕಾರಿಗಳು ಯಾವುದೇ ಒಂದು ಕೆಲಸವನ್ನ ಮಾಡಿದ್ರೆ ಜನರಿಗೆ ಸಿಗ್ಲಿ ಅಂತ ಮಾಡ್ತಾರೆ, ಆಮೇಲೆ ಪ್ರಚಾರ ತಗೊಳ್ತಾರೆ, ನಂತರ ಇದರ ಕೈವನ್ನ ಕೈಯನ್ನ ಬಿಟ್ಟು ಬಿಡ್ತಾರೆ ಅನ್ನುವಂಥ ಮಾತನ್ನ ಜನಸಾಮಾನ್ಯರು ಈಗಾಗ್ಲೇ ಹೇಳ್ತಾ ಇದ್ರು. ಯಾಕೋ ಇದೆಲ್ಲವನ್ನ ನೋಡಿದಾಗ ನಮಗನ್ಸುತ್ತೆ, ಹೌದು ಅವ್ರು ಹೇಳೋದಕ್ಕೂ ಇಲ್ಲಿ ಕಂಡು ಬರ್ತಾ ಇರುವಂತ ದೃಶ್ಯಗಳು ಒಂದೇ ಇದೆ ಅಂತೇಳಿ ತಾವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರ್ಬೋದು. ನೋಡ್ರಿ, ಇದು ಶುದ್ಧ ಕುಡಿಯುವ ನೀರಿನ ಒಂದು ಘಟಕವನ್ನ ಈಗಾಗ್ಲೇ ಆ ಏನು ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಅಡಿಯಲ್ಲಿ ಒಂದಷ್ಟು ವಾರ್ಡ್ಗಳಲ್ಲಿ ಕಂಡು ಬರ್ತಾ ಇರುವಂತದ್ದು. ಇವತ್ತು ರಿಯಾಲಿಟಿ ಚೆಕ್ ನಲ್ಲಿ ನಮ್ಗೆ ಹೊರಬಿದ್ದಿರುವಂತಹ ದೃಶ್ಯಾವಳಿಗಳು ಸಂಪೂರ್ಣವಾಗಿ ಎಲ್ಲ ರೆಡಿ ಇದೆ ರೀ. ಬಟ್ ಇದನ್ನ ನೆಟ್ಟಿಗೆ ನಡೆಸ್ಕೊಂಡು ಹೋಗುವಂತಹವರು ಇಲ್ಲಿ ಸದ್ಯಕ್ಕೆ ಇಲ್ಲ. ಎಲ್ಲ ಮಟೀರಿಯಲ್ಸ್ಗಳಿದಾವೆ, ಮಷಿನ್ಸ್ಗಳಿದಾವೆ, ಕೇಬಲ್ ಕನೆಕ್ಷನ್ ಇದೆ, ನೀರಿನ ಕನೆಕ್ಷನ್ ಇದೆ. ಸದ್ಯಕ್ಕೆ ಇದು ಯಾವುದು ವರ್ಕ್ ಆಗ್ತಾ ಇಲ್ಲ, ಜನರಿಗೆ ನೀರು ಸಿಗ್ತಾ ಇಲ್ಲ. ಪಾರ್ಕ್ಗೆ ಸಾಕಷ್ಟು ಜನರು ಬರ್ತಾರೆ. ಇದು ಪಾರ್ಕ್ನ ಒಳಗಡೆ ಇರೋದ್ರಿಂದ ಆ ಪಾರ್ಕಲ್ಲಿ ವಾಕಿಂಗ್ ಮಾಡುವಂತಹ ಎಷ್ಟೋ ಮಕ್ಕಳಿಗೆ ಆಗ್ಲಿ, ಏಜ್ ಆಗಿರೋರಿಗೆ ಆಗ್ಲಿ ಇದು ಹೆಲ್ಪ್ ಆಗುತ್ತೆ ಅನ್ನುವಂಥದ್ದು. ಸದ್ಯಕ್ಕೆ ಇದರ ದುಸ್ಥಿತಿ ಈ ರೀತಿಯಾಗಿದೆ. ಇದನ್ನ ಸರಿ ಮಾಡಿಸಿದ್ರೆ ಮತ್ತೆ ಜನರಿಗೆ ಸಿಗುತ್ತೆ. ಎಲ್ಲಾ ಕನೆಕ್ಷನ್ ಸರಿಯಾಗಿದೆ, ಎಲ್ಲಾ ವರ್ಕ್ ಆಗುತ್ತೆ. ಬಟ್ ಯಾಕೆ ಮಾಡ್ತಾ ಇಲ್ಲ? ಎರಡ್ ಸಾವಿರದ ಹನ್ನೊಂದರಲ್ಲಿ ಇದರ ಉದ್ಘಾಟನೆಯನ್ನ ಮಾಡಿರುವಂತ ನಾಯಕರು ಇವತ್ತು ಎರಡ್ ಸಾವಿರದ ಇಪ್ಪತ್ತೈದು ಆಗ್ತಾ ಇದೆ. ನಿಮ್ಮ ಕೈಯಿಂದಲೇ ಉದ್ಘಾಟನೆ ಆಗಿರುತ್ತೆ. ಆದ್ರೆ ಸದ್ಯಕ್ಕೆ ತಾವು ಗಮನಿಸ್ಬೇಕಲ್ಲ, ಇದರ ಪರಿಸ್ಥಿತಿ ಹಿಂಗಾಗಿದೆ, ಜನರಿಗೆ ತಲುಪ್ತಾ ಇದೆಯಾ ಇಲ್ವಾ ಅನ್ನುವಂಥದ್ದು. ಇದು ಪಾರ್ಕಲ್ಲಿ ಇರುವುದ್ರಿಂದಾಗಿ ಸಾಕಷ್ಟು ಮಕ್ಕಳು ಓಡಾಡ್ತಾರೆ, ಸಾಕಷ್ಟು ಮಕ್ಕಳಿಗೆ ಅಂದ್ರೆ ನೀರಿನ ವ್ಯವಸ್ಥೆ, ಏಜ್ ಆಗಿರೋರು ಇರ್ತಾರೆ. ಎಸ್, ನಾವು ಈ ಕಡೆ ಒಂದು ನೀರಿನ ನಲ್ಲಿ ಸಹ ಇದೆ, ನಾವು ಅದನ್ನ ಅದನ್ನು ಸಹ ನೋಡ್ತಾ ಹೋಗೋಣ ಯಾವ ರೀತಿಯಾಗಿ ಸದ್ಯಕ್ಕೆ ಇದೆ. ಇದು ನೀರಿನ ನಲ್ಲಿ ಇರಬೇಕಾಗಿತ್ತು, ಬಳಕೆ ಇಲ್ಲದೆ ಇದು ಸಂಪೂರ್ಣವಾಗಿ ಹಾಳಾಗಿರುವಂಥದ್ದು ನೀರಿನ ನಲ್ಲಿ. ಇಲ್ಲಿಂದ ಜನರಿಗೆ ನೀರು ಸಿಗ್ಬೇಕಾಗಿತ್ತು, ಬಟ್ ಯಾವುದೂ ಇಲ್ಲ. ಇಲ್ಲಿ ಮೇಲ್ಗಡೆ ಇರುವಂಥದ್ದು ಸಹ ಈಗ ಎಲ್ಲವೂ ಸಂಪೂರ್ಣವಾಗಿ ಹಾಳು ಬಿದ್ದಿದೆ. ಪಾಳು ಬಿದ್ದಿರುವಂತಹ ನೀರಿನ ಘಟಕ ಇದು. ನೀರಿನ ಕುಡಿಯುವಂತಹ ಘಟಕದ ಸ್ಥಿತಿ ಈ ರೀತಿಯಾಗಿದೆ. ಹಾಗಾದ್ರೆ ನೀವು ಅವತ್ತು ಹಾಕಿರುವಂತಹ ಹಾಕಿರುವಂತಹ ದುಡ್ಡು, ಅವತ್ತು ನೀವು ಮಾಡಿರುವಂತಹ ಯೋಜನೆ ಇವತ್ತು ಯಾವ ಮಟ್ಟಕ್ಕೆ ಬಂದು ನಿಂತಿದೆ? ನಿಮ್ಮ ಯೋಜನೆ ಜನರಿಗೆ ತಲುಪ್ತಾ ಇದೆಯಾ? ಇದೆಲ್ಲವನ್ನ ಗಮನಿಸಬೇಕಾಗಿತ್ತು. ಆದ್ರೆ ಇನ್ನಾದ್ರೂ ಎಚ್ಚೆತ್ತುಕೊಂಡು ಜನರಿಗೆ ಸಿಗುತ್ತಾ ನೀರು, ಮತ್ತೇನಾದ್ರೂ ಈ ಸಮಸ್ಯೆಯನ್ನ ಬಗೆಹರಿಸ್ತಾರೆ ಅಧಿಕಾರಿಗಳಂತ ನೋಡ್ಬೇಕಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಜೊತೆ ಲಕ್ಷ್ಮೀ ಬಾಗಲಕೋಟೆ, Ashwaveega News, ಬೆಂಗಳೂರು.
ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣ ಇಲಾಖೆ ಸಿಹಿ ಸುದ್ದಿಯನ್ನ ಕೊಟ್ಟಿದೆ. ಫಾರಿನ್ ಶಿಕ್ಷಣ ಇನ್ಮುಂದೆ ಸಿಲಿಕಾನ್ ಸಿಟಿಯಲ್ಲಿ ಸಿಗಲಿದೆ. ನಗರದಲ್ಲಿ ಶೀಘ್ರವೇ ಹೈಟೆಕ್ ಯೂನಿವರ್ಸಿಟಿ ಶುರುವಾಗುತ್ತೆ. ಯೂನಿವರ್ಸಿಟಿ ಆಫ್ ಲ್ಯಾನ್ಸೆಸ್ಟರ್ ಆರಂಭಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಈಗಾಗಲೇ ಸರ್ಕಾರದ ಉನ್ನತ ಮಟ್ಟದಲ್ಲಿ ಚರ್ಚೆ ಕೂಡ ಆಗಿದೆ. ವಿದೇಶಗಳಲ್ಲಿ ಇರುವಂತೆ ಸೌಲಭ್ಯಗಳು, ಕ್ಲಾಸ್ ರೂಮ್ ಹಾಗೂ ಉನ್ನತ ತಂತ್ರಜ್ಞಾನದ ಮೂಲಕ ಶಿಕ್ಷಣ ನೀಡುವಂತಹ ಗುರಿಯನ್ನ ಕೂಡ ಇಟ್ಕೊಂಡಿದೆ. ಉನ್ನತ ಶಿಕ್ಷಣ ಇಲಾಖೆಯಿಂದ ರಾಜ್ಯದ ವಿದ್ಯಾರ್ಥಿಗಳಿಗೆ ಭರ್ಜರಿ ಸಿಹಿ ಸುದ್ದಿ ಕೊಟ್ಟಿದ್ದಾರೆ. ಫಾರಿನ್ ಶಿಕ್ಷಣ ಇನ್ಮುಂದೆ ಬೆಂಗಳೂರಿನಲ್ಲೇ ಶುರುವಾಗುತ್ತೆ. ಬೆಂಗಳೂರಿನಲ್ಲಿ ಶೀಘ್ರದಲ್ಲೇ ಶುರುವಾಗಲಿದೆ ಹೈಟೆಕ್ ಯೂನಿವರ್ಸಿಟಿ.
ಯೂನಿವರ್ಸಿಟಿ ಆಫ್ ಲ್ಯಾನ್ಸೆಸ್ಟರ್ ಬೆಂಗಳೂರಲ್ಲಿ ಆರಂಭಿಸಲು ಎಲ್ಲ ಸಕಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಈಗಾಗಲೇ ಸರ್ಕಾರ ಉನ್ನತ ಮಟ್ಟದಲ್ಲಿ ಚರ್ಚೆಯನ್ನ ಕೂಡ ಮಾಡಿದೆ. ವಿದೇಶಗಳಲ್ಲಿ ಇರುವಂತೆ ಇನ್ಫ್ರಾಸ್ಟ್ರಕ್ಚರ್, ಕ್ಲಾಸ್ ರೂಮ್ಗಳು ಹಾಗೂ ಉನ್ನತ ತಂತ್ರಜ್ಞಾನಗಳ ಮೂಲಕ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನ ನೀಡುವಂತಹ ಗುರಿಯನ್ನು ಕೂಡ ಇಟ್ಕೊಂಡಿದ್ದಾರೆ. ಫಾರಿನ್ಗೆ ಹೋಗ್ತಾ ಇದ್ರು, ಶಿಕ್ಷಣ ಇಲ್ಲಿ ಚೆನ್ನಾಗಿಲ್ಲ ಅಂತ ಹೇಳಿ ಫಾರಿನ್ಗೆ ಹೋಗ್ತಾ ಇದ್ರು ಉನ್ನತ ಶಿಕ್ಷಣಕ್ಕಾಗಿ. ಈಗ ವಿದ್ಯಾರ್ಥಿಗಳಿಗೆ ಬೆಂಗಳೂರಿನಲ್ಲೇ ಹೈಟೆಕ್ ಯೂನಿವರ್ಸಿಟಿ ನಿರ್ಮಾಣ ಆಗೋದ್ರಿಂದ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣಕ್ಕಾಗಿ ಇದು ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬೋದು. ಯೂನಿವರ್ಸಿಟಿ ಆಫ್ ಲ್ಯಾನ್ಸೆಸ್ಟರ್ ಬೆಂಗಳೂರಲ್ಲಿ ಆರಂಭಿಸಲು ಸಕಲ ತಯಾರಿಯನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಈಗಾಗಲೇ ಸರ್ಕಾರದ ಉನ್ನತ ಮಟ್ಟದಲ್ಲಿ ಈ ಬಗ್ಗೆ ಚರ್ಚೆ ಕೂಡ ನಡೆದಿದೆ. ಇಷ್ಟೇ ಅಲ್ಲ, ರಾಜ್ಯದ ಐದು ವಿದ್ಯಾರ್ಥಿನಿಯರಿಗೆ ವಿದೇಶದಲ್ಲಿ ಕಲಿಕೆಯ ಅವಕಾಶವನ್ನು ಕೂಡ ಕೊಡಲಾಗುತ್ತೆ. ಸ್ನಾತಕೋತ್ತರ ವಿದ್ಯಾರ್ಥಿನಿಯರಿಗೆ ಉನ್ನತ ಶಿಕ್ಷಣ ಇಲಾಖೆಯಿಂದ ಗುಡ್ ನ್ಯೂಸ್ ಸಿಕ್ಕಿರುವಂತದ್ದು. ಆರ್ಎಸ್ಎಸ್ ಕುರಿತು ಅಭಿಮಾನ ಮೆರೆದ ಯುವಕ. ಬಾಗಲಕೋಟೆಯ ಇಳಕಲ್ ಪಟ್ಟಣದ ಮೇಘರಾಜ ಆರ್ಎಸ್ಎಸ್ ಶತಮಾನೋತ್ಸವ ಹಿನ್ನೆಲೆ ಅಭಿಮಾನವನ್ನ ಮೆರೆದಿದ್ದಾರೆ. ಕಾಟನ್ ಸೀರೆಯಲ್ಲಿ ಆರ್ಎಸ್ಎಸ್ ಹಂಡ್ರೆಡ್ ಬರಹ ಅಂತ ಹೇಳಿ ಆರ್ಎಸ್ಎಸ್ ಎಂದು ನೇಯುವ ಮೂಲಕ ಯುವಕ ಅಭಿಮಾನವನ್ನ ತೋರಿದ್ದಾನೆ. ಆರ್ಎಸ್ಎಸ್ಗೆ ಬೆಂಬಲವನ್ನ ಸೂಚಿಸಿ ಖರ್ಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಆರ್ಎಸ್ಎಸ್ಗೆ ನಿರ್ಬಂಧ ವಿಧಿಸುವಂತಹ ಬಗ್ಗೆ ಪತ್ರ ಬರೆದಿದ್ದ ಸಚಿವ ಕಾಟನ್ ಸೀರೆಯಲ್ಲಿ ಆರ್ಎಸ್ಎಸ್ ಹಂಡ್ರೆಡ್ ಅಂತ ಹೇಳಿ ಬರೆದಿದ್ದಾರೆ. ಆರ್ಎಸ್ಎಸ್ಗೆ ಬೆಂಬಲವನ್ನ ಸೂಚಿಸಿ ಖರ್ಗೆಗೆ ತಿರುಗೇಟನ್ನ ಕೊಟ್ಟಿದ್ದಾರೆ.
ನಮಸ್ಕಾರ, ನಾನು ಇಳಕಲ್ಲಿನ ನೇಕಾರ ಕಲಾವಿದ ಮೇಘರಾಜ್ ಗುದ್ದಟ್ಟಿ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಸ್ಥಾಪನೆಯಾದಂಥ ನಮ್ಮ ಹೆಮ್ಮೆಯ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವತ್ತು ಜಗತ್ತಿನಾದ್ಯಂತ ತನ್ನ ಶಾಖೆಯನ್ನು ಹೊಂದಿದೆ. ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ನಮ್ಮ ಹೆಮ್ಮೆಯ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಶತಮಾನೋತ್ಸವದ ಸಂಭ್ರಮದಲ್ಲಿದೆ. ಈ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಜಗತ್ ಪ್ರಸಿದ್ಧಿ ಪಡೆದಂತ ಇಳಕಲ್ ಸೀರೆಯಲ್ಲಿ ಸೀರೆಯ ಸೆರಗಿನಲ್ಲಿ ರೇಷ್ಮೆ ದಾರಗಳನ್ನು ಬಳಸಿ hundred of R S S ಎಂದು ನೇಯ್ಗೆ ಮಾಡಿದ್ದೇನೆ. ನೇಯ್ಗೆ ಮಾಡಿ ಸಂಭ್ರಮ ಪಟ್ಟಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ನಾನು ಇಳಕಲ್ಲಿನ ನೇಕಾರ ಕಲಾವಿದ ಮೇಘರಾಜ್.
ಬಾಲಕ ಬಾಲಕಿಯರ ವಸತಿ ಶಾಲೆಯಲ್ಲಿ ಅವ್ಯವಸ್ಥೆ ಕಂಡು ಬರ್ತಾ ಇದೆ. ಹಾವೇರಿ ಜಿಲ್ಲೆ ಯಳವಟ್ಟಿ ಗ್ರಾಮದಲ್ಲಿನ ಹಾಸ್ಟೆಲ್, ಸರ್ಕಾರಿ ಹಾಸ್ಟೆಲ್ನಲ್ಲಿ ಮೂಲಭೂತ ಸೌಕರ್ಯಗಳೇ ಇಲ್ಲ. ಕಿಟಕಿ ಗ್ಲಾಸ್ಗಳು ಪೀಸ್ ಪೀಸ್ ಆಗಿ ಹೋಗಿದೆ. ಬಾಗಿಲುಗಳನ್ನ ರಿಪೇರಿನೇ ಮಾಡಿಸ್ತಾ ಇಲ್ಲ. ಹಾವೇರಿ ಜಿಲ್ಲೆ ಯಳವಟ್ಟಿ ಗ್ರಾಮದಲ್ಲಿನ ಹಾಸ್ಟೆಲ್ನಲ್ಲಿ ಅವ್ಯವಸ್ಥೆ ಕಂಡು ಬಂದಿದೆ. ಸರ್ಕಾರಿ ಹಾಸ್ಟೆಲ್ನಲ್ಲಿ ಮೂಲಭೂತ ಸೌಕರ್ಯಗಳೇ ಇಲ್ಲ. ಇನ್ನು ವಿದ್ಯಾರ್ಥಿಗಳು ಅಲ್ಲಿ ಹೇಗಿರಬೇಕು? ಕಿಟಕಿ ಗ್ಲಾಸ್ಗಳು ಪೀಸ್ ಪೀಸ್ ಆಗಿ, ಬಾಗಿಲುಗಳು ರಿಪೇರಿನೇ ಮಾಡಿಸ್ಲಿಲ್ಲ. ಅನುದಾನದ ಕೊರತೆಯಿಂದ ಕೊಠಡಿಗಳಿಗೆ ಸುಣ್ಣ ಬಣ್ಣನೇ ಹಚ್ಚಲಿಲ್ಲ. ಸ್ವಚ್ಛತೆ ಮರೀಚಿಕೆ, ಊಟ ಕೂಡ ಅಲ್ಲಿ ಸರಿ ಇಲ್ಲ.
ಈ ಅವ್ಯವಸ್ಥೆ ಕಂಡು ಬಂದ್ರು ಕೂಡ ಶಾಸಕರು ಯಾಕೆ ಇನ್ನು ಬಾಯಿ ಮುಚ್ಕೊಂಡು ಕೂತಿದ್ದಾರೆ, ಕಣ್ ಮುಚ್ಕೊಂಡು ಕೂತಿದ್ದಾರೆ ಅಂತ ಹೇಳಿ ಇನ್ನೂ ಕೂಡ ಗೊತ್ತಾಗ್ತಾ ಇಲ್ಲ. ಆ ವ್ಯವಸ್ಥೆಯಲ್ಲೇ ವಿದ್ಯಾರ್ಥಿಗಳು ಅಲ್ಲಿ ಬದುಕ್ತಾ ಇದ್ದಾರೆ. ಪಾಪ ಬಡವರು ಮಕ್ಕಳು ಗೌರ್ಮೆಂಟ್ ಸ್ಕೂಲಿಗೆ ಹೋಗಿ ಗೌರ್ಮೆಂಟ್ ಹಾಸ್ಟೆಲ್ನಲ್ಲಿ ಓದ್ತಾ ಇರ್ತಾರೆ. ಆ ಹಾಸ್ಟೆಲ್ನ ಪರಿಸ್ಥಿತಿ ಮಾತ್ರ ಈ ರೀತಿಯಾಗಿದೆ. ಕಿಟಕಿ ಗಾಜುಗಳು ಎಲ್ಲ ಒಡೆದು ಚೂರ್ ಚೂರಾಗಿ ಹೋಗಿದೆ. ಇನ್ನು ಬಾಗಿಲುಗಳಂತೂ ಮುರಿದು ಬೀಳುವಂತ ಸ್ಥಿತಿಯಲ್ಲಿ ಇದ್ರೂ ಕೂಡ ಯಾವ ಅಧಿಕಾರಿಗಳು ಕೂಡ ಕ್ರಮವನ್ನ ತೆಗೆದುಕೊಳ್ತಾ ಇಲ್ಲ. ಹಾವೇರಿ ಜಿಲ್ಲೆ ಯಳವಟ್ಟಿ ಗ್ರಾಮದಲ್ಲಿನ ಹಾಸ್ಟೆಲ್ನಲ್ಲಿ ಯಾವ ವ್ಯವಸ್ಥೆ ಕಂಡಿರುವಂತದ್ದು. ಇನ್ನ ವಿದ್ಯಾರ್ಥಿಗಳು ಹೇಗೆ ಬದುಕಬೇಕು? ಇನ್ನ ಊಟ ಕೂಡ ಸರಿ ಇಲ್ಲ. ಎಷ್ಟೇ ಚೆನ್ನಾಗಿ ಓದ್ಲಿ, ಏನೇ ಆದ್ರೂ ಕೂಡ ಮೂಲಭೂತ ಸೌಕರ್ಯಗಳು ಇಲ್ಲದೆ ಬದುಕಬೇಕು ಅಂತ ಹೇಳಿದ್ರೆ ಅದು ವಿದ್ಯಾರ್ಥಿಗಳಿಗೆ ಕಷ್ಟ ಆಗುತ್ತೆ.